ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ.
ನಾವು ಈಗಾಗಲೇ ನಗರದಾದ್ಯಂತ ನಾವು ಫುಟ್ಪಾತ್ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ಮೊದಲನೇದಾಗಿ ಸಹಕಾರ ಕೊಟ್ಟಂಥ ಎಲ್ರಿಗೂ ಸಹ ನನ್ನ ಪರವಾಗಿ ಮತ್ತು ಮಾನ್ಯ ಅಧ್ಯಕ್ಷ ಪರವಾಗಿ, ಉಪಾಧ್ಯಕ್ಷ ಪರವಾಗಿ ನಾನು ಧನ್ಯವಾದಗಳನ್ನು ತಲುಪಿಸ್ತೇನೆ. ಅದೇ ರೀತಿಯಾಗಿ ನಾವು ಈಗಾಗಲೇ ಸಾಕಷ್ಟು ಗಡುವನ್ನು ಸಹ ಎಂ ಜಿ ರೋಡಲ್ಲಿರುವಂಥವರಿಗೆ ಗಡುವನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ ತೆರವು ಮಾಡಿಕೊಳ್ಳಿಕ್ಕೆ. ಸೊ ಅದನ್ನು ಸಾಕಷ್ಟು ಜನ ನಮ್ಮ ಒಂದು ಮಾತಿಗೆ ಕರೆಗೆ ಹೋಗ್ಬಿಟ್ಟು ಸುಮಾರು ಜನ ಸ್ವಯಂ ಕೃತವಾಗಿ ಅವರೇ ಶೀಟ್ಸನ್ನು ಮತ್ತು ಮುಂಡ್ಗರೆ ಫುಟ್ಪಾತನ್ನು ತೆರವುಗೊಳಿಸ್ಕೊಂಡಿದ್ದಾರೆ. ಎಲ್ರಿಗೂ ಸಹ ಮತ್ತೊಮ್ಮೆ ನಾನು ಅವ್ರಿಗೂ ಸಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಯಾರು ಇನ್ನೂ ತೆರವು ಮಾಡ್ಕೊಂಡಿಲ್ವೋ ಅವರು ಇನ್ನೂ ಒಂದು ದಿನ ಕಾಲಾವಕಾಶ ಇದೆ, ದಯವಿಟ್ಟು ತೆರವು ಕಾರ್ಯಾಚರಣೆಯನ್ನು ನಿಮ್ಮಷ್ಟು ನೀವೇ ಮಾಡ್ಕೊಳ್ಳಿ. ಇದರಿಂದ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ಆಗೋದನ್ನು ತಪ್ಪಿಸ್ಬೋದು. ಮತ್ತು ನಿಮ್ಮಲ್ಲೂ ಸಹ ಸಾಕಷ್ಟು ಮುಂದೆ ಜಾಗ ಇರೋದ್ರಿಂದ ನಿಮಗೂ ಸಹ ಅನುಕೂಲ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಎಂ ಜಿ ರಸ್ತೆಯಲ್ಲಿ ನಾವು ಬೆಳಗ್ಗೆ ಆರು ಗಂಟೆಯಿಂದನೂ ಸಹ ನಾವು ನಾಡಿದ್ದು ಕಾರ್ಯಾಚರಣೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ನ್ಯಾಷನಲ್ ಹೈವೇ ಅವರ ಸಹಕಾರದೊಂದಿಗೆ. ಅದು ನ್ಯಾಷನಲ್ ಹೈವೇ ರಸ್ತೆ ಆಗಿರೋದ್ರಿಂದ ನ್ಯಾಷನಲ್ ಹೈವೇ ಅವರು ಸಹ ನಮಗೆ ಸಹಕಾರ ಕೋರಿ ಒಂದು ಪತ್ರ ವ್ಯವಹಾರವನ್ನು ಸಹ ಮಾಡಿದ್ದಾರೆ. ಸೊ ಅವರು ನಾವು ಜಂಟಿಯಾಗಿ ಮಾಡ್ತಿದ್ದೇವೆ. ಫುಟ್ಪಾತ್ ನಮ್ಮದು ಏನಿದೆ ಅದನ್ನು ನಾವು ನೋಡ್ಕೊಳ್ತೀವಿ, ಆ ರಸ್ತೆಯನ್ನು ಅವ್ರು ನೋಡ್ಕೊಳ್ತಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಜಂಟಿ ಕಾರ್ಯಾಚರಣೆಯನ್ನು ಮಾಡಲಿದ್ದೇವೆ. ದಯವಿಟ್ಟು ಏನು ಫುಟ್ಪಾತನ್ನು ಜನರು ಓಡಾಟಕ್ಕೆ ಇಟ್ಕೊಂಡಿಂಥ ಫುಟ್ಪಾತನ್ನು ಮತ್ತೊಮ್ಮೆ ಸ್ಪಷ್ಟೀಕರಿಸ್ತಾ ಇದ್ದೇನೆ, ನಾವು ಯಾವುದೇ ಕಟ್ಟಡಗಳನ್ನು ತೆರವುಗೊಳಿಸ್ತಾ ಇಲ್ಲ.
ಏನು ನಾವು ತೆರವುಗೊಳಿಸ್ತಿದ್ವಿ, ಸಾರ್ವಜನಿಕರ ಓಡಾಟಕ್ಕೆ ಏನಿರುವಂಥ ಫುಟ್ಪಾತನ್ನು ನೀವೇನು ಒತ್ತುವರಿ ಮಾಡ್ಕೊಂಡಿದ್ರು ಅದನ್ನ ತೆರವುಗೊಳಿಸ್ತಿದ್ದೀವಿ. ಈಗಾಗಲೇ ಸಾಕಷ್ಟು ನಾನು ಪತ್ರಿಕೆ ಮಾಧ್ಯಮ ಮುಖಾಂತರ ಸಹ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ದೃಶ್ಯ ಮಾಧ್ಯಮ ಮುಖಾಂತರ ಸಹ ನಾನು ತಿಳಿಸಿದ್ದೇನೆ. ತೆರವು ಮಾಡ್ಕೊಳ್ಳಿಕ್ಕೆ ಅನೌನ್ಸ್ಮೆಂಟ್ ಸಹ ನಾವು ಮಾಡಿಸಿದ್ದೇವೆ. ಅದಕ್ಕೆ ಕರೆಗೊಟ್ಟು ಈಗಾಗಲೇ ಕೆಲವರದ್ದು ಮಾಡ್ಕೊಂಡಿದ್ದೀರಾ. ಇನ್ನು ಉಳಿಕೆ ಅಂದರೂ ಇನ್ನೂ ಒಂದು ದಿನ ಕಾಲಾವಕಾಶ ಇದೆ. ದಯವಿಟ್ಟು ತೆರವು ಕಾರ್ಯಾಚರಣೆ ಮಾಡ್ಕೊಳ್ತೀರಾ ಅಂತ ಆಶಾಭಾವನೆಯಿಂದ ಇದ್ದೇನೆ. ಅದೇ ರೀತಿಯಾಗಿ ಬಾಗೇಪಲ್ಲಿ ಸರ್ಕಲಿಂದ ಕೋಲಾರ ವೃತ್ತದವರೆಗೂ ನಾವು ತೆರವು ಕಾರ್ಯಾಚರಣೆ ನಾಡಿದ್ದು ಬೆಳಗ್ಗೆ ಜಾವ ಆರು ಗಂಟೆಯಿಂದ ಹಮ್ಮಿಕೊಂಡಿದ್ದೇವೆ. ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಕೇಳಿದ್ದೇವೆ. ಪೊಲೀಸರು ಸಹ ಒಂದು ಸಹಕಾರದೊಂದಿಗೆ ಈ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಸಹ ಸಹಕರಿಸಬೇಕಂತ ಮನವಿ ಮಾಡ್ತೇನೆ. ಜೊತೆ ಜೊತೆಗೆ ನಿಮ್ಮ ವೃತ್ತಿ ಪರವಾನಗಿಗಳು ಏನಿದಾವೆ ಅದನ್ನು ಸಹ ನಾವು ಈ ಸಂದರ್ಭದಲ್ಲಿ ವೆರಿಫೈ ಮಾಡಿದ್ದೇವೆ.